Chikkaballapur taluk ನಲ್ಲಕದಿರೇನಹಳ್ಳಿ ಪಕ್ಕದ ಮೊಟ್ಲೂರು ಸರ್ವೆ ನಂಬರ್ ಒಂಬತ್ತರಲ್ಲಿನ ಸುಮಾರು ಎರಡು ಎಕರೆ ಹದಿನೇಳು ಗುಂಟೆ ಜಮೀನಿನಲ್ಲಿ ಅದೇ ಗ್ರಾಮದ ಪ್ರಭಾವಿ ರಘುರವರ ಕುಟುಂಬ ಚೌಡಮ್ಮನವರಿಗೆ ಸೇರಿದ ಜಮೀನಿನಲ್ಲಿ ಮಹಾಗಣಿ ಗಿಡ ನಾಟಿ ಮಾಡಿದ್ದರು. ಆ ಜಮೀನು ಚೌಡಮ್ಮಗೆ ಸೇರಿದ್ದಾಗಿದೆ. ಚೌಡಮ್ಮ ಮತ್ತು ಇಬ್ಬರು ಹೆಣ್ಣು ಮಕ್ಕಳಿಂದ ಒಂದಷ್ಟು ಜಮೀನು ಕಸಿದುಕೊಳ್ಳಲು ರಘು ಕುಟುಂಬ ಪ್ಲಾನ್ ಮಾಡಿ ಅಕ್ರಮವಾಗಿ ಅದೇ ಜಮೀನಿನಲ್ಲಿ ಅವರ ತಂದೆ ಸಮಾಧಿಯು ಮಾಡಲಾಗಿತ್ತು ಎನ್ನಲಾಗಿದೆ. ಈ ಸಂಬಂಧ ಕೋರ್ಟಿನಲ್ಲಿ ಕೇಸು ನಡೆದು ಆ ಜಮೀನು ಚೌಡಮ್ಮಗೆ ಸೇರಿದ್ದು ಎಂದು ನ್ಯಾಯಾಲಯವು ತೀರ್ಪು ನೀಡಿತು ಎನ್ನಲಾದ ಆದೇಶ ಪತ್ರವನ್ನು ಚೌಡಮ್ಮನವರ ಕುಟುಂಬ ತೋರಿಸಿದೆ. ಆದರೆ ರಘು ಅವರ ಕುಟುಂಬ ನಿನ್ನೆ ಇದೇ ಜಮೀನಿನಲ್ಲಿ ಅಕ್ರಮವಾಗಿ ಮಹಾಗಣಿ ಗಿಡ ನೆಟ್ಟಿದ್ದಾರೆನ್ನಲಾಗಿದ್ದು, ಆ ಗಿಡಗಳನ್ನ ಇಂದು ಚೌಡಮ್ಮ ಕುಟುಂಬ ಕಿತ್ತು ಹಾಕಿ ರಾಗಿ ಬಿತ್ತಲು ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿತ್ತು ಎನ್ನಲಾಗಿದ್ದು, ಈ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದರು.
ಇದ್ರೂ ತಿರುಗಿ ಬಂದು ಗಿಡ ಉಣೋದು, ಉಳೋದು, ನಾವು ಹೋದ್ರೆ ನಮ್ಗೆ ಹೊಡೆಯೋದು, ಇದು ಎಲ್ಲ ಮಾಡ್ತಾ ಇದ್ದಾರೆ. ಇವತ್ತು ಬಂದಿದ್ರು ವಿಡಿಯೋದವರು, ಎಮ್ ಎಂ ಟಿ ವಿ ಅಂತ, ಅರುಣ್ ಅಂತ. ಏ ನಮ್ಮದಪ್ಪ ಜಮೀನು ತೆಗಿಬೇಡ, ಇಲ್ಲಿ ನೀವೇನು ವೀಡಿಯೋ ತೆಗಿಯೋಕೆ ಬಂದಿರೋದು, ನೀನು ತೆಗಿಬೇಡ, ನಮ್ಮದಿದು ಕೋರ್ಟಲ್ಲಿ ನಾವು ಇದು ಮಾಡ್ಕೊಂಡಿದ್ದೀವಿ ಅಂದರೆ, ಏ ದುಡ್ಡು ಕೊಟ್ಟರೆ ನೀನು ಬರ್ತೀನಮ್ಮ, ದುಡ್ಡು ಕೊಡಮ್ಮ ನೀನು ಬರ್ತೀನಿ, ಕಾರಲ್ಲಿ ಬಂದವ್ರೆ, ಕಾರಲ್ಲಿ ಕರ್ಕೊಂಬಂದವ್ರೆ, ದುಡ್ಡು ಕೊಟ್ಟವ್ರೆ ತೆಗಿತೀನಿ, ನೀನು ದುಡ್ಡು ಕೊಡು, ನಿಮಗೂ ಬಂದು ತೆಗಿತೀನಿ, ನಾವು ಕಾಸಿಗೆ ಬಂದಿರೋದು ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡೋ ವಿಡಿಯೋ.
ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದ ವೇಳೆಯಲ್ಲಿ ಅವರ ಎದುರೇ ಎರಡೂ ಕುಟುಂಬಗಳು ಬೀದಿ ಜಗಳಕ್ಕಿಳಿದು ಒಡೆದಾಡಿಕೊಂಡಿದ್ದಾರೆ. ಹೊಡೆದಾಟದಲ್ಲಿ ಚೌಡಮ್ಮ ಕುಟುಂಬದ ಇಂದಿರಮ್ಮ, ಪದ್ಮಶ್ರೀ, ರಮೇಶ್, ವಾಟರ್ಮ್ಯಾನ್ ಗೋಪಿ ಇತರರು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಒಂದು ವರ್ಷದಿಂದ ಒಂದು ವರ್ಷದಿಂದ ಇವತ್ತು ನಾನು ಈಗ ಇವ್ರು ನಾಲ್ಕು ಜನಕ್ಕೂ ಹೊಡೆದಿದ್ದಾರೆ ಸರ್.
ನಡೀತಾ ಇತ್ತು. ಹಾಂ, ಯಾರ್ಯಾರಿಗೆ ಹೊಡೆದ್ರು ಇವತ್ತು?
ನಾನು ಲಕ್ಷ್ಮೀದೇವಮ್ಮ, ಗೋಪಿ, ರಮೇಶ, ಪದ್ಮಶ್ರೀ.
ಯಾರ್ಯಾರು ಯಾರ್ಯಾರು ಇವ್ರಿಗೂ ಬಟ್ಟೆ ಸಿಗ್ಬೇಕು. ಏನ್?
ಏನೋ ಕಲ್ಲುಗಳು ಇಷ್ಟಿಷ್ಟಪ್ಪ ಕಲ್ಲುಗಳು ಎತ್ಕೊಂಡು ಹಾಕ್ತಾರೆ ಸರ್ ಅವರು. ಪೊಲೀಸ್ನವ್ರ ಮುಂದೆನೆ ಹೊಡಿತಾರೆ, ಯಾರು ರೀಸನ್ ಏನು ಮಾತಾಡ್ಲಿಲ್ಲ ಸರ್ ಅವರು.
ಇದ್ರು ಸರ್, ಇದ್ರೂ ಪೊಲೀಸವರು ಮುಂದೆನೆ ಹೊಡಿತಾವ್ರೆ ಸರ್. ಪೊಲೀಸವ್ರು
ಪೊಲೀಸರ ಮುಂದೆನೇ ಹೊಡೆದ್ರು.
ಪೊಲೀಸವ್ರ ಮುಂದೆನೆ ಮಾತಾಡಿದ್ದಾರೆ.
ಸುಮ್ಮನೆ ಅವ್ರೆ. ಇಲ್ಲೇ ನೋಡಿ ಸರ್, ಪೊಲೀಸವ್ರ ಮುಂದೆ ಎತ್ತಾಕಿರೋದು ಕಲ್ಲು.
ಪೊಲೀಸ್ ಅವ್ರ ಮುಂದೆನೆ ಕಲ್ಲುಗಳೆಲ್ಲ ಹಾಕಿರೋದು ನೋಡಿ ಸರ್ ಅವರು.
ಈಗ ಇಲ್ಲ ನೋಡಿ ಸರ್, ಈಗ ಈಗ ಇಲ್ಲೊಂದು ಕಲ್ಲು ಹಾಕೋದು ಹಂಗೆ ಅವರ ಪೊಲೀಸವ್ರು ನಿಂತ್ಕೊಂಡು
ಪೊಲೀಸ್ನವ್ರು ಸುಮ್ಮನೆ ಹಿಂಗೆ ನಿಂತ್ಕೊಂಡೇ ಇದ್ದಾರೆ, ಏನು ಅಂತ ಯಾವ ಥರ ಯಾವ ಕಡೆನೂ ಮಾತಾಡ್ಲಿಲ್ಲ.
ಅವ್ರನ್ನ ಮಾತ್ರ ಮಾತಾಡ್ತಾ ಇಲ್ಲ, ನಮ್ಮನ್ನು ತಳ್ತಾರೆ ಅಷ್ಟೇ ಪೊಲೀಸವರು.
ಇನ್ನು ಈ ಪ್ರಕರಣದಲ್ಲಿ ಎರಡೂ ಕಡೆಯವರಿಂದ ದೂರು ದಾಖಲಿಸಿಕೊಂಡ ಗ್ರಾಮಾಂತರ ಪೊಲೀಸರು ತನಿಖೆ ನಡೆಸುತ್ತಿದ್ದು, ಎರಡೂ ಕುಟುಂಬದ ಒಟ್ಟು ಹನ್ನೆರಡು ಜನರ ಮೇಲೆ ಎಫ್ಐಆರ್ ದಾಖಲಿಸಿದ್ದಾರೆಂದು ತಿಳಿದುಬಂದಿದೆ. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.